ನಮಸ್ಕಾರ ವೀಕ್ಷಕರೇ, ಸಾಳುವ ರಾಜವಂಶವು ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ರಾಜವಂಶ ವಂಶದ ಎರಡನೇ ರಾಜವಂಶವಾಗಿದ್ದು, ಐತಿಹಾಸಿಕ ಸಂಪ್ರದಾಯದ ಪ್ರಕಾರ ಆಧುನಿಕ ಭಾರತದ ಉತ್ತರ ಕರ್ನಾಟಕದ ಕಲ್ಯಾಣಿ ಪ್ರದೇಶದ ಸ್ಥಳೀಯರಾಗಿದ್ದ ಸಾಳುವರಿಂದ ಇದನ್ನು ರಚಿಸಲಾಗಿದೆ. ಗೋರಂಟ್ಲ ಶಾಸನವು ಪಶ್ಚಿಮ ಚಾಲುಕ್ಯರು ಮತ್ತು ಕರ್ನಾಟಕ ಕಾಲಚೂರಿಗಳ ಕಾಲದಿಂದ ಈ ಪ್ರದೇಶಕ್ಕೆ ತಮ್ಮ ಮೂಲವನ್ನು ಗುರುತಿಸುತ್ತದೆ. ಸಾಳುವ ಎಂಬ ಪದವನ್ನು ನಿಘಂಟುಕಾರರು ಬೇಟೆಯಲ್ಲಿ ಬಳಸುತ್ತಿದ್ದ ಗಿಡುಗ ಎಂದು ಕರೆಯುತ್ತಾರೆ. ನಂತರ ಅವರು ಆಧುನಿಕ ಆಂಧ್ರ ಪ್ರದೇಶದ ಪೂರ್ವ ಕರಾವಳಿಗೆ ಹರಡಿದರು. ಬಹುಶಃ ವಲಸೆಯ ಮೂಲಕ ಅಥವಾ ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ವಿಜಯನಗರ ಸಮಯದಲ್ಲಿ ವಿಜಯನಗರ ಯುಗದ ಶಾಸನಗಳಿಂದ ತಿಳಿದು ಬಂದಿದೆ. ಆರಂಭಿಕ ಸಾಳುವವನು ಸಾಳುವ ನರಸಿಂಹದೇವರಾಯನ ಮುತ್ತಜ್ಜ ಮಂಗಳದೇವ ಮಧುರೈನ ತುರ್ಕೋ ಪರ್ಷಿಯನ್ ಸುಲ್ತಾನರ ವಿರುದ್ಧ ಚಕ್ರವರ್ತಿ ಬುಕ್ಕರಾಯರ ವಿಜಯಗಳಲ್ಲಿ ಮಂಗಳದೇವ ಪ್ರಮುಖ ಪಾತ್ರವನ್ನು ವಹಿಸಿದ್ದನು. ಅವನ ವಂಶಸ್ಥರು ಸಾಳುವ ರಾಜವಂಶವನ್ನು ಸ್ಥಾಪಿಸಿದರು ಮತ್ತು ವಿಜಯನಗರ ಸಾಮ್ರಾಜ್ಯದ ಆಡಳಿತ ವಂಶಗಳಲ್ಲಿ ಒಬ್ಬರಾದರು. ಸಾವಿರದ ನಾನ್ನೂರ ಎಂಬತ್ತೈದರಿಂದ ಸಾವಿರದ ಐನೂರ ಐದರವರೆಗೆ ಮೂವರು ಚಕ್ರವರ್ತಿಗಳು ಆಳ್ವಿಕೆ ನಡೆಸಿದರು. ನಂತರ ತುಳುವ ರಾಜವಂಶವು ಸಿಂಹಾಸನವನ್ನು ಗೆದ್ದಿತು. ಇನ್ನು ಚಂದ್ರಗಿರಿಯ ರಾಜ್ಯಪಾಲನಾಗಿದ್ದ ಸಾಳುವ ಗುಂಡನ ಮಗ ಸಾಳುವ ನರಸಿಂಹದೇವರಾಯ ಸಾವಿರದ ನಾನ್ನೂರ ಎಂಬತ್ತಾರರಿಂದ ಸಾವಿರದ ನಾನ್ನೂರ ತೊಂಬತ್ತೊಂದರವರೆಗೆ ಆಳ್ವಿಕೆ ನಡೆಸಿದ. ವಿಜಯನಗರ ರಾಜವಂಶದ ಮೊದಲ ಚಕ್ರವರ್ತಿ ನರಸಿಂಹನು ತನ್ನ ಆಳ್ವಿಕೆಯನ್ನು ಸಾಮ್ರಾಜ್ಯದಾದ್ಯಂತ ದಂಗೆಕೋರ ಸಾಮಂತರನ್ನು ನಿಗ್ರಹಿಸಲು ಮತ್ತು ಗಜಪತಿ ಸಾಮ್ರಾಜ್ಯದ ವಿಸ್ತರಣೆಯನ್ನು ತಡೆಯುವ ವಿಫಲ ಪ್ರಯತ್ನಗಳಲ್ಲಿ ತುಲನಾತ್ಮಕವಾಗಿ ಯಶಸ್ವಿ ಕಾರ್ಯಾಚರಣೆಗಳಲ್ಲಿ ಕಳೆದನು. ಬಹುಮನಿ ಕೈಗೆ ಬಿದ್ದಿದ್ದ ಕುದುರೆ ವ್ಯಾಪಾರವನ್ನು ಪುನರುಜ್ಜೀವನಗೊಳಿಸಲು ನರಸಿಂಹನು ಸಾಮ್ರಾಜ್ಯದ ಪಶ್ಚಿಮ ಕರಾವಳಿಯಲ್ಲಿ ಹೊಸ ಬಂದರುಗಳನ್ನು ಸಹ ತೆರೆದನು. ಸಾವಿರದ ನಾನ್ನೂರ ತೊಂಬತ್ತೊಂದರಲ್ಲಿ ಉದಯಗಿರಿಯ ಮುತ್ತಿಗೆ ಮತ್ತು ಗಜಪತಿಗಳಿಂದ ಸ್ವತಃ ಸೆರೆವಾಸಕ್ಕೊಳಗಾದ ನಂತರ ನರಸಿಂಹನು ತನ್ನ ಸಾಮ್ರಾಜ್ಯವನ್ನು ತನ್ನ ಪ್ರಧಾನಿ ನರಸನಾಯಕ ಸಮರ್ಥ ಕೈಯಲ್ಲಿ ಬಿಟ್ಟುಕೊಟ್ಟನು. ಚಕ್ರವರ್ತಿಯು ತನ್ನ ಮಕ್ಕಳು ಸಿಂಹಾಸನದ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲು ಸಿದ್ಧರಿಲ್ಲ ಎಂದು ಭಾವಿಸಿದ ನಂತರ ಅವನು ಆ ಅಧಿಕಾರವನ್ನು ತನ್ನ ಅತ್ಯಂತ ವಿಶ್ವಾಸಾರ್ಹ ಸೇನಾಧಿಪತಿ ಮತ್ತು ಮಂತ್ರಿ ನರಸನಿಗೆ ನೀಡಿದನು. ನರಸನು ಸಾವಿರದ ನಾನ್ನೂರ ತೊಂಬತ್ತರಿಂದ ಸಾವಿರದ ಐನೂರ ಮೂರರಲ್ಲಿ ತನ್ನ ಮರಣದವರೆಗೆ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದನು. ನಂತರ ನರಸನ ಹಿರಿಯ ಮಗ ನ್ಯಾಯಸಮ್ಮತ ರಾಜನನ್ನು ಹತ್ಯೆ ಮಾಡಿ ಸಿಂಹಾಸನವನ್ನು ವಹಿಸಿಕೊಂಡನು. ನರಸಿಂಹನ ಹಿರಿಯ ಮಗ ತಿಮ್ಮಭೂಪಾಲನನ್ನು ಸಾವಿರದ ನಾನ್ನೂರ ತೊಂಬತ್ತ ಮೂರರಲ್ಲಿ ಸಂಗಮರಿಗೆ ನಿಷ್ಠನಾಗಿದ್ದ ಮತ್ತು ನರಸನ ಶತ್ರುಗಳಲ್ಲಿ ಒಬ್ಬನಾದ ಸೇನಾಧಿಪತಿ ಹತ್ಯೆ ಮಾಡಿದನು. ಆದ್ದರಿಂದ ನರಸಿಂಹನ ಕಿರಿಯ ಮಗ ಎರಡನೇ ನರಸಿಂಹರಾಯ ಚಕ್ರವರ್ತಿಯಾಗಿ ಸಿಂಹಾಸನವನ್ನು ಏರಿದನು. ಅವನನ್ನು ಇಮ್ಮಡಿ ನರಸಿಂಹ ಎಂದು ಸಿಂಹಾಸನಕ್ಕೇರಿಸಲಾಯಿತು. ಇನ್ನು ಸಾಳುವ ನರಸಿಂಹದೇವರಾಯ ಸಾಳುವ ರಾಜವಂಶದಿಂದ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ ಮಾಧ್ವ ಸಂತ ಶ್ರೀಪಾದರಾಯರ ಪೋಷಕವರು ಸಾಂಸ್ಕೃತಿಕ ಕೃತಿ ರಾಮಾಭ್ಯುದಯಂ ಅನ್ನು ರಚಿಸಿದರು. ಅವರು ಕನ್ನಡ ಕವಿ ಕವಿಲಿಂಗವನ್ನು ಪೋಷಿಸಿದರು. ಹಾಗೆ ಸಾವಿರದ ನಾನ್ನೂರ ಐವತ್ತೇಳರಲ್ಲಿ ಚಕ್ರವರ್ತಿ ಮಲ್ಲಿಕಾರ್ಜುನ ರಾಯನ ಆಳ್ವಿಕೆಯಲ್ಲಿ ಅವನಿಗೆ ಚಂದ್ರಗಿರಿಯ ಮಹಾಮಂಡಲೇಶ್ವರ ಎಂಬ ಬಿರುದನ್ನು ನೀಡಲಾಯಿತು. ಅವನ ತಂದೆ ಸಾಳುವ ಗುಂಡ ಚಂದ್ರಗಿರಿಯ ರಾಜ್ಯಪಾಲರಾಗಿದ್ದರು. ಎರಡನೇ ವಿರೂಪಾಕ್ಷರಾಯನ ಮರಣ ಮತ್ತು ವಿಜಯನಗರ ಹೊಸ ಚಕ್ರವರ್ತಿಯಾಗಿ ಪ್ರೌಢರಾಯನ ಪಟ್ಟಾಭಿಷೇಕದ ನಂತರ ಸಾಮ್ರಾಜ್ಯವು ನಿರ್ಲಕ್ಷ್ಯ ಮತ್ತು ಅರಾಜಕತೆಗೆ ಧುಮುಕಿತು. ಸೇನಾ ದಂಗೆಯೇ ಸಾಮ್ರಾಜ್ಯವನ್ನು ಉಳಿಸುವ ಏಕೈಕ ಆಶಾಕಿರಣ ಎಂದು ಅರಿತುಕೊಂಡ ನರಸಿಂಹನು ತುಳುವ ಈಶ್ವರ ನಾಯಕನ ಮಗ ತುಳುವ ನರಸನಾಯಕನನ್ನು ವಿಜಯನಗರ ಸಾಮ್ರಾಜ್ಯಶಾಹಿ ರಾಜಧಾನಿಗೆ ಕಳುಹಿಸಿದನು. ಅಧಿಕಾರದಲ್ಲಿರುವ ಚಕ್ರವರ್ತಿ ಪ್ರೌಢದೇವರಾಯ ಪ್ರತ ಪತನಗೊಂಡನು. ಹೀಗಾಗಿ ಸಾಳುವ ಒಂದನೇ ನರಸಿಂಹನ ಆಳ್ವಿಕೆ ಪ್ರಾರಂಭವಾಯಿತು. ನರಸನಾಯಕ ವಿಜಯನಗರಕ್ಕೆ ಹೇಗೆ ಹೋದನು ಮತ್ತು ಅದು ಜನನದವರೆಗೆ ಸಂಪೂರ್ಣವಾಗಿ ಕಾವಲು ಇಲ್ಲದೆ ಹೇಗೆ ಕಂಡುಬಂದಿತು ಎಂಬುದರ ಬಗ್ಗೆ ನೂನಿಜ್ಞ ಬರಹಗಳು ವಿವರಣಾತ್ಮಕ ವಿವರಣೆಯನ್ನು ನೀಡುತ್ತವೆ. ಚಕ್ರವರ್ತಿಯಾಗಿ ಸಾಳುವ ನರಸಿಂಹನು ಸಾಮ್ರಾಜ್ಯವನ್ನು ವಿಸ್ತರಿಸಲು ಪ್ರಯತ್ನಿಸಿದನು. ಆದರೂ ಅವನು ಅದೇ ರೀತಿಯ ಬಂಡಾಯಗಾರರಿಂದ ಉಂಟಾದ ತೊಂದರೆಗಳನ್ನು ನಿರಂತರವಾಗಿ ಎದುರಿಸಿದನು. ಸಾವಿರದ ನಾನ್ನೂರ ತೊಂಬತ್ತೊಂದರ ಹೊತ್ತಿಗೆ ಅವರು ಗಜಪತಿ ದೊರೆ ಪುರುಷೋತ್ತಮ ದೇವರಿ ದೇವರಿಗೆ ಉದಯಗಿರಿಯನ್ನು ಕಳೆದುಕೊಂಡರು. ಆದರೆ ಮೈಸೂರಿನ ಪ್ರಾಂತ್ಯದ ಉಮ್ಮತ್ತೂರಿನ ಮುಖ್ಯಸ್ಥರು, ಹಾಡವಳ್ಳಿಯ ಸಾಲುವರು ಮತ್ತು ಕರಾವಳಿ ಕರ್ನಾಟಕ ಪ್ರದೇಶದಿಂದ ಕಾರ್ಕಳದ ಸಂತಲರು, ಶ್ರೀರಂಗಪಟ್ಟಣ ಮತ್ತು ಕಡಪದಲ್ಲಿನ ಪೇರಣಿಪಾಡು ಸಂಬೆಗತಗಳು ಇನ್ನೂ ಸಾಮ್ರಾಜ್ಯಕ್ಕೆ ಬೆದರಿಕೆಯಾಗಿ ಉಳಿದಿದ್ದರು. ಸಾವಿರದ ನಾನ್ನೂರ ಎಂಬತ್ತೊಂಬತ್ತರಲ್ಲಿ ಉದಯಗಿರಿಯ ಮೇಲೆ ಗಜಪತಿಗಳೊಂದಿಗೆ ಸಾಳುವ ರಾಜವಂಶದ ನರಸಿಂಹನ ಯುದ್ಧವು ವಿನಾಶಕಾರಿ ಎಂದು ಸಾಬೀತಾಯಿತು. ಅವನನ್ನು ಸೆರೆಹಿಡಿಯಲಾಯಿತು ಮತ್ತು ಕೋಟೆ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳನ್ನು ಒರಿಸ್ಸಾದ ಗಜಪತಿಗಳಿಗೆ ಬಿಟ್ಟುಕೊಟ್ಟ ನಂತರವೇ ಬಿಡುಗಡೆ ಮಾಡಲಾಯಿತು. ಆದಾಗ್ಯೂ ಅವನು ಕನ್ನಡ ದೇಶದ ಪಶ್ಚಿಮ ಬಂದರುಗಳಾದ ಮಂಗಳೂರು, ಭಟ್ಕಳ ಹಾಗೂ ಹೊನ್ನಾವರ ಮತ್ತು ಬಕನೂರನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದನು. ಈ ಯಶಸ್ಸು ಅವನಿಗೆ ಅಬ್ಬ ಅರಬ್ಬರೊಂದಿಗೆ ವೇಗದ ಕುದುರೆಗಳನ್ನು ವ್ಯಾಪಾರ ಮಾಡಲು ಅವಕಾಶ ಮಾಡಿಕೊಟ್ಟಿತು. ಅವನು ತನ್ನ ಅಶ್ವಸೈನ್ಯ ಮತ್ತು ಸೈನ್ಯದ ನಿರ್ವಹಣೆಯಲ್ಲಿ ಹೆಚ್ಚಿನ ಪ್ರಯತ್ನಗಳನ್ನು ಕೂಡ ಮಾಡುತ್ತಿದ್ದನು. ಸಾಳುವ ನರಸಿಂಹನು ಸಾವಿರದ ನಾನ್ನೂರ ತೊಂಬತ್ತೊಂದರಲ್ಲಿ ನರಸಿಂಹಾಸನವನ್ನು ಏರಲು ತುಂಬ ಚಿಕ್ಕ ವಯಸ್ಸಿನ ಗಂಡು ಮಕ್ಕಳನ್ನು ಹೊಂದಿದ್ದನು. ಅವರ ಪಾಲನೆಯನ್ನು ತುಳುವ ಕುಟುಂಬದ ನಿಷ್ಠಾವಂತ ಸೇನಾಧಿಪತಿ ಮತ್ತು ಮಂತ್ರಿ ನರಸನಾಯಕನಿಗೆ ವಹಿಸಲಾಯಿತು ಹಾಗೂ ಸಿಂಹಾಸನಕ್ಕೆ ಏರಿಸಲಾಯಿತು. ಅವನನ್ನು ಚಕ್ರವರ್ತಿ ಎಂದು ಹೆಸರಿಸಲಾಗಿದ್ದರೂ ನಿಜವಾದ ನಿಯಂತ್ರಣವು ನರಸನ ಹಿರಿಯ ಮಗ ಮತ್ತು ಉತ್ತರಾಧಿಕಾರಿ ವೀರ ನರಸಿಂಹ ಎಂದು ಕರೆಯಲ್ಪಡುವ ವೀರ ನರಸಿಂಹನಿಂದ ಬಂದಿತು. ಅವನು ಸಾವಿರದ ಐನೂರ ಐದರಲ್ಲಿ ಇಮ್ಮಡಿ ನರಸಿಂಹನ ಹತ್ಯೆಗೆ ಆದೇಶಿಸಿದನು. ನಂತರ ಅವನು ಸಿಂಹಾಸನವನ್ನು ಏರಿ ಸಾವಿರದ ಐನೂರ ಮೂರರಿಂದ ಸಾವಿರದ ಐನೂರ ಒಂಬತ್ತರವರೆಗೆ ಆಳ್ವಿಕೆ ನಡೆಸಿದ ವಿಜಯನಗರ ಸಾಮ್ರಾಜ್ಯದ ಮೂರನೇ ರಾಜವಂಶದ ತುಳುವ ರಾಜವಂಶವನ್ನು ಉದ್ಘಾಟಿಸಿದನು. ಸ್ನೇಹಿತರೆ, ಇನ್ನು ಮುಂದೆ ತುಳುವ ರಾಜವಂಶದ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರುತ್ತದೆ. ನಮಸ್ಕಾರ ವೀಕ್ಷಕರೇ.